Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಮಂಗಳವಾರ ಅಂದಾಗ ಮನುಷ್ಯನಿಗೆ ಬಂದಿರುವಂಥ ಒಂದು ಅದ್ಭುತವಾದ ಸಮಯ ಅಂತ ಹೇಳಬಹುದು. ಮಂಗಳವಾರ ಮಾಡುವಂಥ ಪರಿಹಾರಗಳು ಬೇಗ ಕೈ ಹಿಡಿಯುತ್ತೆ. ಸಾಲದ ಸಮಸ್ಯೆಗಳಿದ್ದಾಗ ಸಾಧಾರಣವಾಗಿ ಸಾಲವನ್ನು ತೀರಿಸೋದಕ್ಕೆ ಬಹಳ ಮುಖ್ಯವಾಗಿರುವಂಥ ಮಂಗಳವಾರದ ದಿನ ಅನ್ನುವಂಥದ್ದು ನಮ್ಮ ಜೀವನದಲ್ಲಿ ಪಡುತ್ತಿರುವಂಥ ಕಷ್ಟ, ನಷ್ಟ ಅಥವಾ ನಾವು ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಪದೇ ಪದೇ ರಿಪೀಟ್ ಆಗ್ತಾಯಿದ್ರೆ, ಮುಖ್ಯವಾಗಿ ಸಾಲದ ಸಮಸ್ಯೆಗಳು ಅನ್ನುವಂಥದ್ದಿದ್ದಾಗ ಅಥವಾ ಮದುವೆ ಸರಿಯಾದಂಥ ಸಮಯಕ್ಕೆ ಒಂದು ಏಜಿಗೆ ಮದುವೆ ಆಗಬೇಕು ಅಂತ ಬಯಸ್ತಾ ಇರುವಂಥವರಿಗೆ, ಒಳ್ಳೆ ಮ್ಯಾಚಿಂಗ್ ಬರ್ತಾ ಇಲ್ಲ ಅನ್ನುವಂಥವರಿಗೆ, ಹಾಗೂ ಮುಖ್ಯವಾಗಿ ಕೆಲಸಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ದೀವಿ, ತುಂಬ ಪ್ರಾಮಾಣಿಕವಾಗಿ ಚೆನ್ನಾಗಿ ಓದ್ಕೊಂಡಿದ್ದೀವಿ, ಒಳ್ಳೆ ಗೌರ್ಮೆಂಟ್ ಕೆಲಸಕ್ಕೋಸ್ಕರ ಅಥವಾ ಅವರಿಗೆ ಇಷ್ಟವಾಗಿರುವಂಥ ಒಂದು ಫೀಲ್ಡಲ್ಲೇ ಹೋಗಬೇಕು, ನಮ್ಮ ಪ್ರೊಫೆಷನನ್ನು ನಾವು ಚೆನ್ನಾಗಿ ಮಾಡ್ಕೊಂಡು ಹೋಗಬೇಕು ಅಂತ ಬಯಸುವಂಥವರಿಗೆ ಮಂಗಳವಾರ ಅನ್ನುವಂಥದ್ದು ಶಕ್ತಿದಾಯಕವಾಗಿರುತ್ತೆ. ಈ ದಿನಗಳಲ್ಲಿ ಯಾರಿಗೆಲ್ಲ ಗೌರ್ಮೆಂಟ್ ಕೆಲಸಕ್ಕೋಸ್ಕರ ಪ್ರಯತ್ನ ಪಡ್ತಾ ಇರ್ತೀರ ನೋಡಿ, ಅವರು ಆಂಜನೇಯ ದೇವಸ್ಥಾನದಲ್ಲಿ ಮುಖ್ಯವಾಗಿ ಮಲ್ಲಿಗೆ ಎಣ್ಣೆ ಸಿಗುತ್ತೆ, ಅದನ್ನು ನೀವು ತಗೊಂಡೋಗಿ 2 ಲವಂಗಗಳನ್ನು, ಮೊಗ್ಗಿರುವಂಥ ಲವಂಗಗಳನ್ನು ಹೋಗಿ ದೀಪಕ್ಕೆ ನೀವು ಎಣ್ಣೆಯನ್ನು, ಮಲ್ಲಿಗೆ ಎಣ್ಣೆಯನ್ನು ಹಾಕಿ ದೀಪ ಹಚ್ಚಿ, ತದನಂತರ 2 ಲವಂಗಗಳನ್ನು ಹಾಕಿ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಬನ್ನಿ. ಈ ರೀತಿ ನೀವು ಮಂಗಳವಾರದ ದಿನಗಳಲ್ಲಿ ಹಾಗೆ ಅದರ ಜೊತೆ ವೀಳ್ಯದೆಲೆಯ ಹಾರವನ್ನು ಕೂಡ ಹಾಕ್ಬಿಟ್ಟು ಬರಬಹುದು ನಿಮ್ಮ ಶಕ್ತಿಯ ಅನುಸಾರ. ಇವೆರಡರಲ್ಲಿ ಯಾವುದಾದ್ರೂ ಒಂದಾದರೂ ಮಾಡಬಹುದು ಅಥವಾ ಎರಡು ಕೂಡ ಮಾಡ್ಕೊಳ್ಬಹುದು. ಕೆಲವೊಂದು ಮಂಗಳವಾರಗಳು ನೀವು ಈ ರೀತಿ ಮಾಡಿದಾಗ ನೀವೇನು ಪ್ರಯತ್ನ ಪಡ್ತಾ ಇರ್ತೀರೋ ಅದು ಕೈಗೂಡುತ್ತೆ. ಮುಖ್ಯವಾಗಿ ಮದುವೆ ವಿಳಂಬ ಆಗ್ತಾ ಇದೆ ಅನ್ನುವಂಥವರು ತಪ್ಪದೆ ಮಂಗಳವಾರದ ದಿನ ಏನು ಮಾಡಬೇಕು ಅಂದರೆ, ಕುಜನು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನಾವು ಸಾಲಗಳನ್ನು ಮಾಡಿಕೊಂಡಾಗ ಅದನ್ನು ರಿಪೀಟ್ ಸಾಲ ಮಾಡಿಸೋದಕ್ಕೇ ಪ್ರಯತ್ನ ಪಡ್ತಾ ಇರ್ತಾನೆ. ಅಂದರೆ ನಾವು ಏನು ಮಾಡ್ತೀವಿ ನೋಡಿ ಆ ದಿನ, ಅದನ್ನು ಪದೇ ಪದೇ ಮಾಡುವಂಥ ಕೆಲಸ ಮಾಡುತ್ತೆ. ನೀವು ಮದುವೆಗೆ ಮುಖ್ಯವಾಗಿ ವಯಸ್ಸಿಗೆ ಬಂದಿದ್ದಾರೆ ನಮ್ಮ ಮಕ್ಕಳು, ಸರಿಯಾದಂಥ ಸಮಯಕ್ಕೆ ಒಳ್ಳೆಯ ಸಂಬಂಧ ಕೂಡಿ ಬರಬೇಕು ಅನ್ನುವಂಥವರು, ಅಂತಹವರಿಗೆ ಎಷ್ಟೋ ಎಲ್ಲಿ ಹೋದ್ರೂ ಕುಜ ಪರಿಹಾರ ಮಾಡಿಸಿ ಅಂತ ಹೇಳ್ತಾರೆ. ಕೆಲವೊಬ್ರಿಗೆ ಆ ರೀತಿಯ ಪೂಜೆಗಳನ್ನು ಮಾಡಿಸ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಒಂದು ಅಭ್ಯಂತರ ಅಥವಾ ದುಡ್ಡು ಕಾಸಿನ ವ್ಯವಸ್ಥೆ ಇದೇ ಮಾಡ್ಕೊಳ್ತೀವಿ ಅನ್ನುವಂಥವರಾದರೆ ಮಾಡ್ಕೊಳ್ತಾರೆ. ಇಲ್ಲದೇ ಇರುವಂಥವರು ಓಂ ಸ್ಕಂದ ದೇವಾಯ ನಮಃ ಅಂತ 108 ಬಾರಿ ಪಠಣೆ ಮಾಡಬೇಕು. ಈ ದಿನಗಳಲ್ಲಿ ನೀವು ಮೈಸೂರು ಬೇಳೆ, ತೊಗರಿ ಬೇಳೆ ಅದನ್ನು ತಿನ್ನಬಾರ್ದು, ಯಾರಿಗಾದರೂ ದಾನ ಕೊಡಬಹುದು. ಈ ಥರ ಮಾಡಿ ನೋಡಿ, ಬೇಗ ಒಳ್ಳೆ ಸಂಬಂಧ ಅನ್ನುವಂಥದ್ದು ಕೂಡಿ ಬರುತ್ತೆ. ಮಂಗಳವಾರಕ್ಕೆ ಅಷ್ಟೊಂದು ವಿಭಿನ್ನತೆಯಿಂದ ಇರೋದ್ರಿಂದ ನೀವು ಮಾಡ್ಕೊಳ್ಬಹುದು. ಮಂಗಳವಾರ ಕೆಂಪು ಬಟ್ಟೆಗಳನ್ನು ನಾವು ಹಾಕ್ಕೊಳ್ಬಾರ್ದು, ದೂರ ಪ್ರಯಾಣ ಹೋಗಬಾರ್ದು, ಸಾಲವನ್ನು ತೀರಿಸೋದಕ್ಕೆ ಈ ದಿನ ಪ್ರಯತ್ನ ಪಡಬೇಕು. ಮುಖ್ಯವಾಗಿ ಟೊಮೊಟೊ ಹಣ್ಣುಗಳನ್ನು ತಿನ್ನಬಾರ್ದು, ಮೈಸೂರು ಬೇಳೆಯನ್ನು ತಿನ್ನಬಾರ್ದು, ಬೇಳೆ ಪದಾರ್ಥಗಳನ್ನು ಮಂಗಳವಾರದ ದಿನಗಳಲ್ಲಿ ತಿನ್ನಬಾರ್ದು. ಸಾಲಕ್ಕೆ ಗುರಿಯಾಗ್ತೀವಿ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ. ಹಾಗೆ ಈ ದಿನ ಅತ್ಯದ್ಭುತವಾದಂಥ ಕೆಂಪು ನೀರಿನ ಪರಿಹಾರವನ್ನು ಮಾಡಿಕೊಳ್ಳುವಂಥದ್ದು, ಅಂದರೆ ಕುಂಕುಮದ ನೀರಿನ ಪರಿಹಾರ. ಇದನ್ನು ಮಾಡಿಕೊಂಡಾಗ ನಮ್ಮ ಸಂಸಾರ ಚೆನ್ನಾಗಿರುತ್ತೆ, ನಮ್ಮ ಮನೆಯಲ್ಲಿ ನಾವು ನೆಮ್ಮದಿಯ ಜೀವನ ನಡೆಸೋದಕ್ಕೆ ಇದು ಕೆಲಸ ಒಂದು ವರ್ಕ್ ಆಗುತ್ತೆ. ಏಕೆಂದರೆ ಎಷ್ಟೋ ಜನ ಲಕ್ಷಗಳು ಕೋಟಿಗಳು ದುಡ್ಡಿದ್ದಾಗ ನೆಮ್ಮದಿ ಇರುತ್ತೆ ಅಂದ್ಕೊಳ್ತಾರೆ. ನೀವು ಬೇಕಾದರೆ ಲಕ್ಷಗಳು ಕೋಟಿಗಳು ಇರುವಂಥವ್ರ ಹತ್ರ ಅವ್ರ ಜೀವನನ ಒಂದು ಸರಿ ಹತ್ತಿರದಿಂದ ನೋಡಬೇಕು. ಅವ್ರಿಗೂ ಕೂಡ ಅದೇ ಕಷ್ಟ, ಅದೇ ಪರಿಸ್ಥಿತಿ, ಅದೇ ಪ್ರೆಷರು ಅನ್ನೋದು ಇದ್ದೇ ಇರುತ್ತೆ. ಅಂದರೆ ಈ ಒಂದು ಮನುಷ್ಯನ ಜೀವನ ಅನ್ನುವಂಥದ್ದು ಎಲ್ಲ ಕೊರತೆಗಳು ಕೂಡ ಒಂದೇ ಮನುಷ್ಯನ ಹತ್ರ ಇರೋದಿಲ್ಲ, ಹಾಗೆ ಎಲ್ಲ ಸುಖಗಳು ಕೂಡ ಒಂದೇ ಮನುಷ್ಯನ ಹತ್ರ ಇರೋದಿಲ್ಲ. ಎಲ್ಲವೂ ಮಿಕ್ಸ್ ಆಗಿರುತ್ತೆ. ಕಷ್ಟ, ಸುಖ, ದುಃಖ, ಸಂತೋಷ ಎಲ್ಲವೂ ಕೂಡ ಮಿಕ್ಸ್ ಆಗಿರುತ್ತೆ. ಅದನ್ನು ನಾವು ಎರಡನ್ನೂ ಕೂಡ ಸಮಾನವಾಗಿ ಸ್ವೀಕಾರ ಮಾಡುವಂಥ ಮನಸ್ಥಿತಿ ಇದ್ದಾಗ ಮುಂದೆ ಗೆದ್ದುಕೊಂಡು ಹೋಗ್ತೀವಿ ಸ್ನೇಹಿತರೆ. ಸಾಧಾರಣವಾಗಿ ನಾವು ಮಾಡ್ತಾ ಇರುವಂಥ ಜೀವನ ಅದಕ್ಕಿಂತ ಸ್ವಲ್ಪ ಇನ್ನಷ್ಟು ಗುಣಮಟ್ಟವಾಗಿ ಜೀವನ ಮಾಡಬೇಕು, ನಾವು ನೆಮ್ಮದಿಯ ಜೀವನ ಮಾಡಬೇಕು. ಸಾಲ ಇಲ್ಲದೆ ಸರಿಯಾದ ಸಮಯಕ್ಕೆ ಊಟ, ನಿದ್ದೆ ಅನ್ನುವಂಥದ್ದು ಯಾರಿಗಿರುತ್ತೆ ನೋಡಿ, ಅವರೇ ಭಾಗ್ಯವಂತರು, ಅವರೇ ಶ್ರೀಮಂತರು ಅಂತ ಕೂಡ ಹೇಳಬಹುದು ಸ್ನೇಹಿತರೆ. ಆರೋಗ್ಯ ಕೂಡ ಮುಖ್ಯ. ಮನೆಯಲ್ಲಿ ಗಂಡ, ಹೆಂಡತಿ, ಮಕ್ಕಳು, ಸಂಸಾರ ಇದೆಲ್ಲವೂ ಕೂಡ ಸರಿಯಾಗಿ ನಡ್ಕೊಂಡು ಹೋಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕಿಂತ ಭಾಗ್ಯ ಮತ್ತೊಂದಿರೋದಿಲ್ಲ. ನಾವು ಇರುವಂಥ ನಮ್ಮ ಜೀವನವನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗೋದಕ್ಕೆ, ತುಂಬ ಸುಂದರವಾದ ಜೀವನವನ್ನು ನಡೆಸೋದಕ್ಕೆ, ನೆಮ್ಮದಿಯ ಜೀವನ ನಡೆಸೋದಕ್ಕೆ ಏನೆಲ್ಲ ಬೇಕೋ ಅದನ್ನು ಈ ರೀತಿ ನೀವು ಪ್ರಯತ್ನ ಪಡಬಹುದು. ಕುಂಕುಮದ ನೀರನ್ನು ನೀವು ತಗೊಂಡಿದ್ದೇ ಕಲ್ಲುಪ್ಪನ್ನು ತಗೊಳ್ಬೇಕು ಸ್ನೇಹಿತರೆ. ಅಂದರೆ ನೀವು ಶುದ್ಧವಾದಂಥ ನೀರನ್ನು ತಗೊಂಡು ಅದಕ್ಕೆ 1 ಸ್ಪೂನಷ್ಟು ಕುಂಕುಮ ಹಾಕಬೇಕು. ತದನಂತರ ಇದಕ್ಕೆ ಜೀರಿಗೆ ಹಾಕಬೇಕು.
ಕಲ್ಲುಪ್ಪನ್ನು ಹಾಕಬೇಕು. ಇದರ ಜೊತೆ ಅರಿಶಿಣ ಕೂಡ ಸ್ವಲ್ಪ ಹಾಕಬೇಕು. ಒಂದೊಂದು ವಸ್ತುವಿಗೂ ಕೂಡ ಯಾವುದೇ ಪೂಜೆ ಪುನಸ್ಕಾರಗಳು ಮಾಡಬೇಕು ಅಂದರೂ ಮನೆಯಲ್ಲೂ ಕೂಡ ನಾವು ಕಳಶ ಪ್ರತಿಷ್ಠಾಪನೆ ಮಾಡಿದಾಗ ಶುದ್ಧವಾದಂಥ ನೀರನ್ನು ಹಾಕ್ತೀವಿ. ಪಂಚಭೂತಗಳಲ್ಲಿ ಒಂದಾಗಿರುವ ನೀರು ಶಕ್ತಿ ಜಾಸ್ತಿ ಇರುತ್ತೆ ಹಾಗೂ ನೆನಪಿನ ಶಕ್ತಿಯನ್ನು ಅದು ಇಟ್ಟುಕೊಳ್ಳುವಂಥ ಒಂದು ಅದ್ಭುತವಾದ ಕೆಲಸ ಮಾಡುತ್ತೆ. ನಾವು ಏನು ಹೇಳ್ತೀವಿ, ನಮ್ಮ ಸಮಸ್ಯೆಗಳನ್ನು ಅದನ್ನು ಆಲಿಸುವಂಥ ಕೆಲಸ ನೀರು ಮಾಡುತ್ತೆ. ಕಷ್ಟಗಳನ್ನು ಅಬ್ಸರ್ವ್ ಮಾಡುತ್ತೆ, ನೆಗೆಟಿವನ್ನು ಅಬ್ಸರ್ವ್ ಮಾಡುತ್ತೆ. ಅರಿಶಿಣ ಬಂದು ಗುರುಬಲ ಹೆಚ್ಚಾಗುವಂತೆ ಮಾಡುತ್ತೆ. ಕುಂಕುಮ ಬಂದು ಒಂದು ನಾವು ಈ ಲಕ್ಷ್ಮೀ ದೇವಿಗೆ ಅಮ್ಮನವರಿಗೆ ಪೂಜಿಸಬೇಕಾದ್ರೆ ಕುಂಕುಮ ಬಹಳ ಮುಖ್ಯವಾಗಿರುವಂಥದ್ದು. ಜೀರಿಗೆ ಅನ್ನುವಂಥದ್ದು ಲಕ್ಷ್ಮೀ ದೇವಿಗೆ ತುಂಬ ಇಷ್ಟವಾಗಿರುವಂಥದ್ದು. ಅದರ ಜೊತೆ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ, ಮನೆಯಲ್ಲಿರುವಂಥ ನೆಗೆಟಿವನ್ನು ಹೋಗಲಾಡಿಸೋದಕ್ಕೆ ಕಲ್ಲುಪ್ಪು. ನೋಡಿ, ಒಂದೊಂದು ವಸ್ತುವು ಕೂಡ ಅದರ ಕೆಲಸ ಮಾಡುತ್ತೆ. ಸಂಜೆ ಸರಿಯಾಗಿ ನೀವು 6 ಗಂಟೆ 11 ನಿಮಿಷದಿಂದ 7 ಗಂಟೆ 7 ನಿಮಿಷದವರೆಗೂ ಮಾತ್ರ ಅಷ್ಟರ ಒಳಗೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಿಮ್ಮ ಒಂದು ಕೋರಿಕೆ ಏನಿರುತ್ತೆ, ನಿಮ್ಮ ಸಮಸ್ಯೆ ಏನಿರುತ್ತೆ ಬಗೆಹರಿಯುತ್ತೆ. ಯಾಕಂದರೆ ಆ ಸಮಯ ಅನ್ನೋದು ಪ್ರಕೃತಿ ತನ್ನಣೆ ಒಂದು ವಾತಾವರಣ ಇರುವಂಥ ಒಂದು ಸಮಯದಲ್ಲಿ ನಾವು ಕೇಳಿಕೊಳ್ಳುವಂಥ ಕೋರಿಕೆಗಳು ನೆರವೇರೋದಕ್ಕೆ ಸೂಕ್ತವಾದಂಥ ಸಮಯ. ಇಷ್ಟನ್ನು ನೀವು ಮಾಡಿ ನಿಮ್ಮ ಅಡುಗೆ ಮನೆಯಲ್ಲಿ ಸ್ಟವ್ ಇಟ್ಟಿರ್ತೀರಲ್ವ, ಆಗ್ನೇಯ ಮೂಲೆ, ಅಗ್ನಿ ಮೂಲೆಯಲ್ಲಿ ಅಗ್ನಿದೇವನ ಸಾಕ್ಷಿಯಾಗಿ ನಾವು ಸ್ಟವ್ ಇಟ್ಟ ಎಡಗಡೆಗೆ ಈ ಲೋಟವನ್ನು ಟಚ್ ಮಾಡದೆ ಕದಲಿಸದೆ ಇಟ್ಟುಬಿಡಬೇಕು. ಮಾರನೆಯ ದಿನ ಇದನ್ನು ತಗೊಂಡೋಗಿದ್ದೆ ಯಾರು ತುಳಿಯದೆ ಕಡೆ ಹಾಕ್ಬಿಟ್ಟು ಬಂದರೆ ಸಾಕು. ರಾತ್ರಿಯೆಲ್ಲ ನಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳು ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಅಬ್ಸರ್ವ್ ಮಾಡಿರುತ್ತೆ. ಅದಕ್ಕೋಸ್ಕರ ಮಾರನೇ ದಿನ ಬುಧವಾರ ನೀವು ತಗೊಂಡೋಗಿ ಯಾರು ತುಳಿದೇ ಇರುವ ಕಡೆ ಹಾಕ್ಬಿಟ್ಟು ಬಂದು ಲೋಟವನ್ನು ತೊಳೆದು ಇಟ್ಕೊಳ್ಳಿ. ಕಷ್ಟಗಳೆಲ್ಲ ದೂರ ಆಗುವಂಥ ಸಮಯ ಪ್ರಾರಂಭ ಆಗಿದೆ ಅಂತ ನೀವು ನಂಬಿಕೆಯಿಂದ ಮಾಡಿ. ಒಳ್ಳೆಯದಾಗಲಿ ಎಲ್ರಿಗೂ ಕೂಡ. ಧನ್ಯವಾದಗಳು.